ಹ್ಞೂ ರೆಡಿ ಅರ್ಲಕ್ಕ, ಕರಿ ನಿಮ್ಮ ಎಣ್ಣ. ಓ ಕಾಪಿ ಮಾಡ್ತಿದ್ದಾಳೆ ಕನಕ. ಗ್ಯಾಸ್ ಇಲ್ವಾ? ಅದೇ ಗ್ಯಾಸ್ ಅದೇ ಕನಕ. ಅಯ್ಯೋ ಈಗೇನು ಹಾಕಿ ಎಲ್ಲಾರ ಮನೇನೂ ಗ್ಯಾಸ್ಗಳು ಅದು ಆಗ್ಲಂಗೇನು ಒಲೆ ಕಸ್ಕೊಂಡು ಯಾರು ಕೂತ್ಕೊಂಡಾರ ಈಗ. ಅಯ್ಯೋ ಇತ್ತಿತ್ತಿಲ್ಲ ಕಣವ, ನಿಮ್ಮ ಪುಟ್ ಮುಚ್ಕೊಂಡೇನು ಈಗ ಒಂದು ಮೂರು ತಿಂಗಳಲ್ಲಿ ತಕೊಂಡೆ. ಸೌದೆ ಸೌದೆ ಅನ್ಕೊಂಡು ಕೆಲಸ ಮಾಡೋ ಕೆಲಸ ಬಿಟ್ಟು ಸೌದೆಗೆ ಅಲ್ದಾಡ್ಬೇಕಾಗಿತ್ತು. ಆಗ್ಲಾರಿಯವ ಎಲ್ಲವ ಬೇಕಾದಂಗೆ ಸೌದೆ ಸಿಗೋದು. ಈಗೇನು ಅಲೇಕು ಆಯ್ಕಿಲ್ಲ. ಆಗ್ಲಂಗೆ ಆಗ ಎರಡೆರಡು ಮೈಲಿಗೆ ಹೋಗಿ ಸೌದೆ ಎತ್ಕೊಬರವು. ಈಗ ಆದಾದ್ರ ಆಯ್ಕಿಲ್ಲ ಕಣವ, ಆಯ್ಕಿಲ್ಲ. ಬಡವ್ರ ಮನೆ ಕನಕ ಬೇಜಾರು ಮಾಡ್ಕೋಬೇಡಿ, ಎಲ್ಲರೂ ಬಡವ್ರಯ್ಯ. ಈಗ ನೀನು ಒಬ್ರ ತ ಕೇಳೋ ನಾವೊಬ್ರ ತ ಕೇಳಬೇಕು. ಸುಮ್ಮನಿರಕ ಅದಕ್ಕಕ್ಕ ಅದಕ್ಕಂಗಂದು ನೀನು ಬಡವರು ಬಡವರು ಅಂತ. ಅಯ್ಯ ಆಯ್ತು ಸುಮ್ಮನಿರು, ನಾವೇನು ಶ್ರೀಮಂತರ? ಅಯ್ಯೋ ನನಗೆ ಬೇಜಾರು ಕನಕ. ಒಟ್ಟಿಗೆ ನಿಮ್ಮನ್ನ ನಮ್ಮ ಮದುವೆ ಹೊತ್ತಿಗೆಲ್ಲ ನಿಮ್ಮ ಮದುವೆ ಆಗಿತ್ತು ಕನಕ, ನಿಮ್ಮನ್ನ ಜಾಸ್ತಿ ನೋಡಿಲ್ಲ ನಾನು, ನಿಮ್ಮ ಕುಟ್ ಮಾತಾಡುವಿಲ್ಲ. ನೀವು ಇಲ್ಲಿ ಇದ್ದಿಲ್ವಾ? ನಾವು ಅಲ್ತಾವ್ ಇದ್ದಿದ್ವಕ್ಕ, ಇದು ಆಗ್ಲಿಂದ ಮನೆ ಇತ್ತು. ನನ್ನ ಮೈದ ಇದ್ದ ಅವನು ಬಿಟ್ಬಿಟ್ಟು ಮನೆ ಕಟ್ಕೊಂಡು ಅವ್ನು ಹೋದ್ಮೇಲೆ ನಾವು ಇಲ್ಲಿಗೆ ಬಂದಿದ್ದು. ಮೊದಲು ಅಲ್ತಾವ್ ನಾವು ಗುಡ್ಸ್ಲಾಕೊಂಡಿದ್ದು ಕನಕ. ಶಾನ್ಕಕ್ಕ ಮಾತ್ರ ಗೊತ್ತು ಚೆನ್ನಾಗಿ. ನೀವು ಬತ್ತಿತಿಲ್ವಲ್ಲ ಜಾಸ್ತಿಯಾ? ಎಲ್ಲವ ಗೌರಿ ಹಬ್ಬಕ್ಕೆ ಒಂದ್ಸತಿ ಮಾರ್ಲಮ್ಮಿಗೆ ಬಂದು ಹೋದ್ರೆ ಇನ್ನು ಯಾವಾಗ ಬರ್ತಿದ್ದೆ ನಾನು? ಎಲ್ಲೋ ಈಗ ನಮ್ಮ ಸೌಮ್ಯ ಮದುವೆ ಆದ್ಮೇಲೆ ಜಾಸ್ತಿ ಬರೋಕ್ಕಾಗಿರೋದು ನಾನು. ಹೆಂಗೋ ಕನಕ, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದೀರಿ ಬಿಡಿ ಸೌಮ್ಯನ, ಭಾಳ ಖುಷಿ ಆಯ್ತದೆ. ಏನಿಲ್ಲ ಕಣವ, ನನ್ನ ಸೊಸೆನೂ ಅಷ್ಟೇ ಹಂಗೆ ಅವಳೆ. ನಮ್ಗೇನು ಅಂದ್ರಕ ನಮ್ಮ ಸೊಸೆ ಹೆಂಗವಳೆ ಸೌಮ್ಯ, ಇನ್ನು ಬರೋರು ಹಂಗೆ ಇದ್ಬಿಟ್ರು ಸಾಕು. ಈಗ ನಿನ್ನ ಮಗಳು ಮದುವೆ ಮಾಡ್ಕೊಂಡ್ರು ಅವಳು ಹೆಂಗೆ ವಾರ ಆಗಿತ್ತಿರು ಹೊಂದಾಣಿಕೆ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಟ್ರೆ ನಮ್ಗೆ ಇನ್ನೇನು ಬೇಡ ಕನಕ. ಅವ್ರೇನು ಚಿನ್ನ ಮಾಡಿ ಕಲ್ಬೇಕಾಗಿಲ್ಲ ನಮಗೆ. ಅಚ್ಚುಕಟ್ಟಾಗಿ ನಗ್ ನಗಿತ ಮನೆ ಒಳಗೆ ಹೊಂದಾಣಿಕೆ ಮಾಡ್ಕೊಂಡು ಅಕ್ಕ ತಂಗಿಯರಂಗೆ ಇದ್ಬಿಡ್ಬೇಕು. ಆಡ್ಕತ್ತಾರೆ ಕನಕ. ನನ್ನ ಭಾವನೆ ಸೊಸೆರು ಹೊಸಿ ಚೆನ್ನಾಗಿಲ್ಲ ಅವರು ಅಂತಾರೆ. ಅಬಾಜಿ ಅತ್ತೆ ಆದ್ರೂ ಯಾವ ಮಟ್ಟಕ್ಕೆ ಅಂದಿರಿ, ಅಷ್ಟ್ರ ಮಟ್ಟಕ್ಕೆ ಅವ್ರೆ. ಅದಕ್ಕೆ ನನ್ನ ಮನೆ ಸೊಸೆರು ಹಂಗೆ ಇರಬೇಕು ಅಂತ ನನಗೆ ಆಸೆ ಕನಕ. ಅಯ್ಯೋ ನನ್ನ ಮಗಳನ್ನ ಹಾಕು ಓದಳಲ್ಲ ಮೂರ್ಕೊಂದಳಲ್ಲ ಕೇಳಿ ಇವ್ರಿಗೆ ಗೊತ್ತು ಕಣವ. ನನ್ನ ಮಗಳು ಅಕ್ಕ, ನನ್ನ ಮಗಳು ಅಂತ ನಾನು ಹೊಗಳ್ಕೊಳಕ್ಕಿಲ್ಲ. ಅಯ್ಯೋ ನನ್ನ ತಾಯಿ ನನಗೆ ನನಗೆ ಏನೇ ತಂದ್ಕೊಳ್ಳಿ ಬೇರೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ. ನನ್ನ ಕಷ್ಟ ನೋಡ್ಬಿಟ್ಟು ನಿಜವಾಗ್ಲೂ ಯಾಕೆ ಹೇಳ್ತೀನಿ ಕೇಳ್ಕೊಳ್ಳಿ, ನನ್ನ ಮಗಳು ಒಂದು ದಿವಸ ಒಂದೇನು ಕೇಳ್ದವಳಲ್ಲ. ನಿಮ್ಗೆ ಎಷ್ಟು ಜನ ಮಕ್ಕಳು? ಒಂದು ಹೆಣ್ಣು ಒಂದು ಗಂಡು ಅವ. ನನ್ನ ಮಗ ಮನೆ ಮಾತಾಡಕ್ಕೆ ಹೋಗಿ ಅಲ್ಲೇ ಸೇರ್ಕೊಂಡು ಮದುವೆಯಾಗಿ ಮನೆಗೇನೆ ಇಲ್ವಲ್ಲ. ಸುಮಾರಾಗಿ ಅನುಕೂಲವಾಗಿರೋರು ಬಂದರು, ಅದೇನೇನೋ ಅವ್ರವ್ರ ಜೊತೆಯಾಗಿ ಮದುವೆಯಾಗಿ ಅವನು ಹೋಗಿ ಅತ್ತೆ ಮನೆನೇ ಸೇರ್ಕೊಂಡು ಅವ್ರಿಗೂ ಒಬ್ಬಳೆ ಮಗಳು. ಅವು ಅವ್ರು ಅಲ್ಲೇ ಬಂದೇ ಬರೋಕ್ಕೆಲ್ಲ ಆರು ತಿಂಗಳು ವರ್ಷಕ್ಕೆ ಮರ್ಲಮಿಗೆ ಹೇಳಿದ್ರೆ ಬತ್ತಾನೆ, ಬಂದು ಧೂಪ ಹಾಕ್ಬಿಟ್ಟು ಹೋಯ್ತಾನೆ ಅಷ್ಟೇ. ಹಾಂ ರಯ್ಯ ಮುಂದೆ ಏನು ಏನು ಎಂತು ಅಂತ ಈಗ ನೋಡೋರೆ ಇಲ್ಲ ಕಣವ. ನಿಮ್ಮ ಯಜಮಾನ್ರು ಕೊಡು ಕೆಲ್ಸಕ್ಕೆ ಹೋಯ್ತಾರೆ ಕಣವ, ಅವರು ಕೊಡು ಕೆಲ್ಸಕ್ಕೆ ಹೋಯ್ತಾರೆ. ಆರು ತಿಂಗಳು ವರ್ಷಕ್ಕೆ ಬರೋದು ಅವರು ಕೊಡುಗೊಂಟು ಹೋಯ್ತಾರೆ ಕೆಲಸಕ್ಕೆ. ಅಲ್ಲಿ ಕಾಫಿ ತೋಟ, ಕಾಫಿ ಕೆಲಸ, ಅದು ಇದು ಕಾಫಿ ಹಣ್ಣು ಬಿಡ್ಸೋದು. ಯಾರೋ ಸಾವುಕಾರಿ ಪರಿಚಯ ಮಾಡ್ಕೊಂಡು ಪಾಪ ನನ್ನ ಗಂಡ ಒಟ್ಟಿಗೆ ಹೋದನ್ವಕ ಆರು ತಿಂಗಳು ವರ್ಷ ಬರೋದು. ಬಂದಾಗ ಒಂದು ಹತ್ತು ಸಾವಿರ ಐದು ಸಾವಿರ ತಂದು ಕೊಡ್ತಾನೆ. ಅವ್ರು ತಂದು ಕೊಟ್ಟಿದ್ದು ನಾನು ಕೆಲಸ ಮಾಡಿದೆ ನಾನು ಜೋಡಿಸಿ ಒಂದು ಜೊತೆ ವಾರ ಜುಮ್ಕಿ ಒಂದು ಮಾಡ್ತೀನಿ ಕನಕ ಅಷ್ಟೇ. ಮೊದಲು ಮದುವೆ ಕಿತ್ತೋಯ್ತಂತೆ. ಅಯ್ಯೋ ಅಕ್ಕ, ಅವರು ಮೊದಲು ಮಾತು ಮಾಡ್ಕೋಬೇಕಾದ್ರೆ ನಾವೇ ಮಾಡ್ಕೋತೀವಿ ಅಂತಂದ್ರೆ ಮದುವೆ ಹತ್ತತ್ರ ಬತ್ತು, ಇಲ್ಲ ನೀವೇ ಮಾಡಬೇಕು ಅಂದರು. ಆಯಿತು, ನಾವು ಹೆಂಗೋ ದೇವಸ್ಥಾನದಲ್ಲಿ ದಾರಿ ಹೋಗಿ ಕೊಡ್ತೀವಿ ಅಂದರೆ ಇಲ್ಲ ಛತ್ರದಲ್ಲೇ ಆಗಬೇಕು, ನಮಗೆ ಛತ್ರದಲ್ಲಿ ಮದುವೆ ಮಾಡ್ಕೊಡ್ಬೇಕು ಅಂದರು ಕನಕ. ಆಗ ಏನಕ್ಕ ಮಾಡಾನೆ, ನಿಮ್ಮ ನಂಬಕ್ಕಿಲ್ಲ ಮಾತು ಎಂಗೇಜ್ಮೆಂಟ್ ಆಗಲೇಬೇಕು ಅಂದ್ರೆ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿ ಎಂಗೇಜ್ಮೆಂಟ್ ಮಾಡಿದ್ದೆ ಕನಕ. ಅವರು ಫಸ್ಟ್ ಬಂದಾಗ ಎಲ್ಲ ನಮ್ಮದೇ ನಮ್ಮದೇ ಅಂದ್ಬಿಟ್ಟು ಆಮೇಲೆ ನೀನು ಮಾಡಮ್ಮ ಅಂದರೆ ಎಲ್ಲಕತ್ತಾರ ನಾನು ಇದ್ದಕ್ಕಿದ್ದಂಗೆ ಹೇಳ್ದಾಗ ಅದಕ್ಕೆ ಇಲ್ಲ ಕಣಪ್ಪ ನಂತ ದುಡ್ಡು ಬೇಕಾದ ದೇವಸ್ಥಾನದಲ್ಲಿ ಧಾರಾವಾಹಿ ಕಳಿಸ್ತೀನಿ ಅಂದೆ, ಚಿತ್ರನೇ ಆಗಬೇಕು ಅಂದರು. ಇವತ್ತು ಎಷ್ಟು ಕಾದಾಡೋರು ನಾಳೆ ದಿವಸಕ್ಕೆ ನನ್ನ ಮಗಳನ್ನ ನಿಮ್ದಂಗೆ ನೋಡ್ಕೊಂಡಂಗೆ ಆಯ್ತು ಅಂದ್ಬಿಟ್ಟು ಬುಟ್ಟಾಕ್ತಿ ಕನಕ. ಒಳ್ಳೆ ಕೆಲಸ ಮಾಡಿದ್ದೀರಿ ಬಿಡಿ, ಒಳ್ಳೆ ಕೆಲಸ ಮಾಡಿದ್ದೀರಿ.
ನೀವು ಮಾಡಿರೋ ಕೆಲಸ ಒಳ್ಳೇದೇ ಬಿಡಕ್ಕ. ಇವತ್ತೇ ಕಾದಾಡ್ ಬುದು ಇಟ್ಕೊಂಡ್ರೆ ನಾಳೆ ದಿವಸ ಕಚ್ಕಟ್ಟಾಗ ನೋಡ್ಕೊಂಡಾರ. ಒಮ್ಮೆ ನೋಡ್ರಿ ರೆಡಿ ಆದ್ಲ. ಏನವ ನಿನ್ನ ಹೆಸರು? ಕವಿತಾ ಅಂತ. ಏನು ಓದಿದೆಯೇ? ಸೆಕೆಂಡ್ ಪಿ ಯು ಸಿ ಓದಿನಿ. ಸೆಕೆಂಡ್ ಪಿ ಯು ಸಿ ಗಂಟು ಓದಿದೀಯಾ? ಸರಿ ಸರಿ ಕಣವ. ತಗಕ್ಕ ನೀನು ಕುಡಿ ಅದಕ್ಕೆ. ನಾನು ಇಟ್ಟುಂಡೆ ಕಣಕ್ಕ, ಈಗ ತಾನೇ ಊಟ ಮಾಡಿದೆ, ನನಗೆ ಅದಕ್ಕೆ ಬೇಡ ಅಂದೆ ಕತೆ. ಕುಡೀರಿ ಕುಡಿರಕ್ಕ, ಬಡವ್ರ ಮನೆದು ಬೇಜಾರು ಮಾಡ್ಕೋಬೇಡಿ. ಅಯ್ಯಯ್ಯೋ ಸುಮ್ಮನಿರವ ಅದಕ್ಕವ, ಅದಕ್ಕೆ ಮಾತಾದ್ರು ಬಡವರು ಬಡವರು ಅಂದಿಯೇ. ಅಯ್ಯ ಗುಣಮನ ಚೆನ್ನಾಗಿರ್ಬೇಕು. ಯಾವ ದುಡ್ಡು ಕಾಸು, ದುಡ್ಡು ಕಾಸಿನಲ್ಲಿ ಬಡವ ಅನ್ಸ್ಕೊಳಕಿಲ್ಲ ಭಾವನೆಲಿ, ಬಡವನು ಶ್ರೀಮಂತನು ಅಂತ ಗೊತ್ತಾಗದು. ಸುಮ್ಮನೆ ಇರು ನೀನು. ಅದಕ್ಕೆ ಹೆಂಗದ್ಕೆ ಮಾತಾಡ್ಕೊಳ್ಳೋದು ನಡೆಯುವ ಮನೇಲಿ. ಅಯ್ಯೋ ನಮ್ಮೂರ ಕತೆ ಬೇಜಾರು ಮಾಡ್ಕೊಬೇಡಿ. ಹುಡುಗಿ ಹಂಗ ಅನಿಸ್ತು ನಿಮ್ಗೆ? ನಮ್ಗೇನೋ ಸಾಕಾಯ್ತು, ಇಷ್ಟ ಆಗದೆ. ಒಂದ್ಸತಿ ಅವನ್ನೂ ಕಳ್ಸದ, ಆ ಸಕುನ ಆ ಸಕುನೂ ಅರುಣನುವೇ ಕಳ್ಸದ. ಅವರು ಬಂದು ಒಂದ್ಸತಿ ನೋಡ್ಲಿ. ಅದ್ಯಾಕೆ ಅವರು ನಾವು ನೋಡ್ಲಿಲ್ಲ ಮುಟ್ನಿಲ್ಲ ಅಂತ ನಾವೇನು ಹೇಳಂಗಿದ್ದದು ಇವತ್ತಿನ ಕಾಲದಲ್ಲಿ ಗೊತ್ತಲ್ಲ. ಬಂದು ನೋಡ್ಕೊ ಬರಲಿ ಅವರು. ಬಂದಾದ್ಮೇಲೆ ನೋಡೋದ ಏನಂದರು. ಅಯ್ಯೋ ಅವ್ವ ಏನು ಆ ಥರ ಇಲ್ಲ, ಈಗ ನಾವು ಏನು ಹೊಂದಿ ಬೆಂದ್ಬಿಟ್ಟಿವಿ. ನೋಡಿ ಕುಣಿಸಿ ಬಂದು ಅವರು ನೋಡ್ಕೊಳ್ಳಿ. ನಾಳೆ ದಿವಸಕ್ಕೆ ಮನೆ ಚಿಕ್ತು ಹಂಗೆ ಹಿಂಗೆ ಅಂತ ಅವರು ಮಾತಾಡೋದು ಬೇಡ. ನಮ್ಮ ಪರಿಸ್ಥಿತಿ ಹಿಂಗದೇವ ಆಯ್ತಾ. ನಮಗೆ ದೊಡ್ಡಸ್ಕೆ ಮಾಡಬೇಕು ಅನ್ನೋ ಆಸೆನೂ ಇದ್ದಿದ್ದಿಲ್ಲ ನಮಗೆ. ಏನಪ್ಪ ಜಾನಕಕ್ಕ ಹೇಳ್ತಲ್ಲ, ನಾಳೆ ದಿವಸಕ್ಕೂ ಏನು ಹಂಗೆ ಹಿಂಗೆ ಅನ್ನೋದು ಬರಬೇಡ್ದು ಕಣಕ್ಕ. ನೀವೇನಾರು ಅನ್ಕೊಳ್ಳಿ, ಇವತ್ತು ಹೊಸ್ಕ ಮನೆ ಕಳ್ಳಿ ಉಣ್ಲಿ, ಹೊಸ್ಕ ಮನೆ ಕಂಡ್ರು ನೆಮ್ಮದಿ ಮುಖ್ಯ. ಮೇ ನೆಮ್ಮದಿ ಇಲ್ದರೆ ಯಾವುದೂ ಅಲ್ಲ. ಅಯ್ಯೋ ಸುಮ್ಮನಿರಿ ಇದಕ್ಕೆ ನೋಡಿ ನಮ್ಮ ಈಗ ಬಂದು ನೋಡ್ಲಿ, ಅವನು ಒಪ್ಕೊಂಡ್ರೆ ನೀವು ಏನೂ ಮಾಡೋದು ಬೇಡ ಆಯಿತಾ. ಈಗ ವಾರ ಜುಮ್ಕಿ ಮಾಡ್ತೀನಿ ಅಂತಿದ್ದೀರಿ ಅಲ್ವಾ, ನಾವೇ ನಮ್ಮ ಕೈಲಿ ಎಷ್ಟಾಗಿದೆ ಅಷ್ಟು ಮಾಡಿ ಈಗ ಹೊಸಿ ಸಾಲ ಸೋಲ ಆಗ್ಬಿಟ್ಟು ಈಗ ನಮ್ಮ ಅರುಣನ ಆಕ್ಸಿಡೆಂಟ್ ಆಗಿ ಅವ್ನಿಗೊಂದು ಎರಡು ಮೂರು ಲಕ್ಷ ಖರ್ಚು ಮಾಡ್ದು, ಏನೇನೋ ಆಗಿ ದುಡ್ಡು ಇದ್ದಿದ್ದು ಬದ್ದಿದ್ದು ಅವ್ರಿಗೆ ಇವ್ರಿಗೆ ಕೊಟ್ಟಿದ್ದೆಲ್ಲ ಇಸ್ಕೊಂಡು ಖಾಲಿ ಮಾಡ್ಬಿಟ್ಟಿವಿ ಆಯಿತಾ. ಈಗ ಇದ್ದಂಗೆ ಮಾಡ್ಕೊಂಡ್ರು ನಾನು ಸೊಸೆಗೆ ಇವಳಿಗೇನು ಒಡವೆ ಮಾಡಿಸಿದವೋ ಅದನ್ನೂ ನಮ್ಮ ಹಿರಿ ಸೊಸೆ ಆದವಳು ಅವಳಿಗೆ ಮಾಡಿಸ್ತಾನೆ ಇರಕ್ಕಿಲ್ಲ. ಒಂದು ಆರು ತಿಂಗಳು ವರ್ಷ ಲೇಟ್ ಆಗ್ಬೋದು ಅಷ್ಟೇ ಆಯಿತಾ. ಅಲ್ಲ ಕನಕ, ಇದೇನಕ್ಕ ಹಿಂಗಂತೀರಿ? ಎಲ್ಲರೂ ಹೆಣ್ಣಿನ ಮನೆಯವ್ರನ್ನೇ ಜೀವ ತೆಗಿತಾರೆ. ಅವ್ನು ನೀವು ಅಷ್ಟನೇ ಕೊಡ್ಬೇಕು ಇಷ್ಟನೇ ಕೊಡಬೇಕು ಅಂದ್ಬಿಟ್ಟು ಅಂಥದ್ರಲ್ಲಿ ನೀವೇ ಮಾಡಿಸ್ತೀವಿ ಅಂದ್ಕೊಂಡು ನೀವು ಲೇಟಾಗಿ ಮಾಡಿಸ್ತೀವಿ ಬೇಗ ಮಾಡಿಸ್ತೀವಿ ಅಂತ ಇದ್ದೀರಲ್ಲ ನೀವು. ನಿಮ್ಮನ್ನ ನಾವು ಮಾಡ್ತೀವಿ ಅನ್ನೋಕೆ ಅದಕ್ಕ ಇದು ಯಾಕಕ್ಕ ಹಿಂಗೆ ಮಾತಾಡಿ ನೀನು? ಹಾಂ ಹೋಗಕ್ಕ, ಒಡವೆ ವಸ್ತ್ರವ ನೀವು ಸಾಲ ಮಾಡ್ಕೊಂಡು ಮಾಡಿಸ್ಕೊಡಿ ಅಂತ ನಾವು ಕೇಳೋಂತಾರಲ್ಲಕ್ಕ ಅಂತ ಸಣ್ಣ ಜನರಂತೂ ಅಲ್ವೇ ಅಲ್ಲ ನಾವು ಆಯಿತಾ. ನಮಗೂ ಯಾಕ ಒಂದೂವರೆ ಎಕರೆ ಜಮೀನು ಅದೇ ಆಯ್ತಕ್ಕ. ಅವನು ನನ್ನ ಮಗನಿಗೆ ಒಂದು ಎಕರೆ ಬುಡ್ನೇಬೇಕು, ಇನ್ನು ಅರ್ಧ ಎಕರೆ ಅವನೇನು ಮದುವೆ ಮಾಡಿಲ್ಲ ಮುಂಜೆ ಮಾಡಿಲ್ಲ, ಯಾವತ್ತಿದ್ರು ಅರ್ಧ ಎಕರೆ ನನ್ನ ಮಗಳಿಗೆ ಅನ್ನೋದೇ ನಮ್ಗಿರೋದು ಅಕ್ಕ ಆಯಿತಾ. ಹಂಗೆ ಯಾವತ್ತಿದ್ರು ಅರ್ಧ ಎಕರೆ ಇವಳ ಹೆಸ್ರು ಬರಿತೀವಿ ಅಕ್ಕ. ನೀವು ಚಿನ್ನ ಮಾಡಿಸ್ನಿಲ್ಲ ಒಡವೆ ಮಾಡಿಸ್ನಿಲ್ಲ ಅನ್ನೋದು ನಾನು ಹೇಳಕ್ಕಿಲ್ಲ, ನಾನು ನನಗೆ ಬೇಡ. ನಿಮ್ಮನೆ ಮಾಲು ನೀವು ಕರ್ಕೊಂಡೋದ್ಮೇಲೆ ಒಡವೆನೇ ಮಾಡಿಸ್ಕೊಂಡಿರೋ ಹಂಗೆ ತಿರ್ಗ್ಸಿರೋ ಅದು ನಿಮಗೆ ಬಿಟ್ಟಿದ್ವು ಅಕ್ಕ. ಒಟ್ಟಿಗೆ ಒಂದು ಜೊತೆ ವಾರ ಜುಮ್ಕಿ ಹತ್ತು ಗ್ರಾಮ್ಗೆ ಮಾಡಿಸ್ ಮಡಿಯೂನಿ, ಅದೊಂದು ವಾರ ಜುಮ್ಕಿ ಒಂದು ಕೊಡ್ತೀನಿ, ಸೀರೆ ರವಕೆ ಗಂಡಿಗೆ ಬಟ್ಟೆ ತರ್ತೀನಿ. ಇಷ್ಟೇ ಶಕ್ತಿ ಕಣಕ್ಕ ನನಗೆ, ಇಷ್ಟು ಶಕ್ತಿ. ಆಮೇಲೆ ದೇವಸ್ಥಾನದಲ್ಲಿ ಮಾಡ್ಕೊಡ್ತೀನಿ. ನೀನೇನು ಮಾಡೋದು ಬೇಡ, ನೀನೇನು ತರೋದು ಬೇಡ. ನನ್ನ ಸೊಸೆಗೂ ನನ್ನ ಮಗನಿಗೂ ನಂಗೆ ಮಾಡೋಕೆ ಗೊತ್ತಿಲ್ವಾ? ನಿಮಗೆ ಕೈ ಸುಧಾರಿಸ್ಕೊಂಡ್ಮೇಲೆ ನೀನೇ ಮಾಡಿವಂತೆ ನಿನ್ನ ಅಳಿಮೈಗೂ ಮಗಳಿಗೂ.
ಸುಮ್ಮನಿರಕ್ಕ ನೀನು, ನಿನ್ನ ತಲೆಗೆಡ್ಸ್ಕೊಬೇಡ. ಮೊದಲು ಗಂಡು ಬಂದು ಒಪ್ಕೊಳ್ಳಿ, ಒಪ್ಕೊಂಡ್ಮೇಲೆ ನಾನು ಮಾಡ್ಕೊತೀನಿ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅವನೊಬ್ಬ ಒಪ್ಕೊಬಿಡ್ಲಿ ನನ್ನ ಮಗ. ಗಂಡು ಹೆಣ್ಣು ಒಪ್ಬೇಕು, ಹೆಣ್ಣು ಗಂಡು ಒಪ್ಬೇಕು. ಅವ್ರು ಒಪ್ಪಿದ್ಮೇಲೆ ಮುಂದಕ್ಕೆ ನೀನೇನು ತಲೆಗೆಡ್ಸ್ಕೊಬೇಡಕ್ಕ, ಆಯ್ತಾ? ನಾವು ಸಿಂಪಲಾಗಿ ಮದುವೆ ಮಾಡ್ಕೊಂಡ್ರೆ ಕರ್ನಾರಿ ಅಂತೂ ಜೋರಾಗಿ ಮಾಡಲೇಬೇಕು. ಹಾಗೆ ಯಾವ್ದಾರು ಒಂದು ಛತ್ರದಲ್ಲಿ ರಿಸೆಪ್ಷನ್ ಪಸೆಪ್ಷನ್ ನಂಗೆ ಇಟ್ಬಿಟ್ಟು ಕರ್ನಾರೆ ಊಟ ಹಾಕ್ಸೋದು, ಮದುವೆ ಸಿಂಪಲಾಗಿ ಮಾಡ್ಕೊಳ್ಳೋದು ಇಷ್ಟೇ ಕನಕ. ಇನ್ನೇನು? ಅಯ್ಯೋ, ನೀವು ಹೇಳಂಗೆ ಫಸ್ಟು ಹೆಣ್ಣು ಗಂಡು ಒಪ್ಲಿ. ನನ್ನ ಮಗಳೇನಿಲ್ಲಕ್ಕ, ನೀನು ಕುಣ್ಣೆ ತೋರಿಸು ಕುಂಟುನೇ ತೋರಿಸು ಯಾರು ತೋರಿಸು ನಾನು ಒಪ್ಕೊ ಮದುವೆ ಆಗೋ ಜವಾಬ್ದಾರಿ ನಂದು ಅಂತ ಅಂದವಳೆ. ನನ್ನ ಮಗಳದೇನಿಲ್ಲಕ್ಕ. ನಿಮ್ಮ ಮಗನ ಬಂದು ನೋಡ್ಲಿ, ಗಂಡು ಹೆಣ್ಣು ಒಪ್ಪಬೇಕು ಮೊದಲು. ನೀವು ಹೇಳಂಗೆ ಗಂಡು ಬಂದು ಒಪ್ಲಿ, ಆಮೇಲೆ ಮುಂದೆ ನೋಡಕ್ಕಾಯ್ತದೆ ಬಿಡಕ್ಕ. ನಾವು ಮಾತಾಡ್ಬಿಟ್ಟು ನಮ್ಮ ಹುಡುಗನ ಜೊತೆ ಭಾನುವಾರ ಕಳಿಸ್ತೀವಿ, ಆಯ್ತಾ? ಬಂದು ನೋಡ್ಲಿ ಅವನು, ನಮ್ಮ ಹುಡುಗನು ಕಳಿಸ್ತೀವಿ. ಅವ್ರಿಬ್ರು ಅಣ್ಣ ತಮ್ಮ ಇಬ್ಬರೇ ಬರಲಿ. ಜೊತೆಗೆ ಬೇಕಾ ನಮ್ಮ ಯಜಮಾನನು ಕಳಿಸ್ತೀನಿ. ನಿಮ್ಮ ಮನೆಯವ್ರನ್ನ ಕರ್ಸ್ಕೊಳ್ಳಿ, ಫೋನ್ ಗೀನ್ ಮಾಡಿಬಿಟ್ಟು ಕರ್ಸಿ. ಅವರು ಬಂದು ಗಂಡು ಮನೆ ಗಂಡು ಮನೆ ನೋಡ್ಬೇಕಲ್ಲ, ನೋಡಲಿ. ಎಲ್ಲ ಒಪ್ಪಿಗೆ ಆದ್ಮೇಲೆ ಮಾಡ್ಕೊಳಕ್ಕಾಯ್ತದೆ. ನೀವೇನು ತಲೆಗೆಡ್ಸ್ಕೊಬೇಡಿ ದುಡ್ಡು ಕಾಸ್ಗೆ. ಸುಮ್ಮನಿರಿ, ತೊಂದರೆ ತಕೊಳಕ್ ಹೋಗ್ಬೇಡಿ ಯಾವ್ದಕ್ಕೂ. ಮೊದಲು ಒಪ್ಕೊಳ್ಳಿ ಅಕ್ಕ, ಆಮೇಲೆ ನೋಡಕ್ಕಾಯ್ತದೆ. ನಮಗೂ ಆಸೆ ಇದೆ ಅಕ್ಕ, ನಮ್ಮ ಅಳಿ ಮೈನ್ಗೆ ಒಂದು ಕೈಗೊಂದು ಉಂಗುರ ತರಬೇಕು, ವಾಚು, ಬಟ್ಟೆ ಇಷ್ಟನಾರು ನಮ್ಮ ಗೌರವ ತಕ್ಕನಾಗ ನಾವು ಮಾಡಲೇಬೇಕು ಅಕ್ಕ. ನೀವೇನೋ ಹೇಳ್ತೀರಿ ಅಂದ್ಬಿಟ್ಟು ನಾವು ಹಂಗೆ ಮಾಡೋಕ್ಕಾಯ್ಕಿಲ್ಲ. ನಾವು ಏನಾರು ಒಂದು ವ್ಯವಸ್ಥೆ ಮಾಡ್ಕೊತೀವಿ. ಮೊದಲು ಗಂಡು ಹೆಣ್ಣು ಒಪ್ಲಿ ಅಕ್ಕ, ಆಮೇಲೆ ನೋಡಕ್ಕಾಯ್ತದೆ. ನಮ್ಮ ಹೊಟ್ಟೆವ್ರಿಗೂ ಫೋನ್ ಮಾಡ್ತೀನಿ, ಅವರು ಬಂದು ಬರಲಿ, ಬಂದು ಗಂಡು ನೋಡ್ಲಿ, ಬರಕ್ಕೆ ಹೇಳ್ತೀನಿ ಭಾನುವಾರದ ಬನ್ನಿ ಅಂದ್ಬಿಟ್ಟು ಬರಲಿ, ನೋಡದ ಏನಂದರು ಅಂತ. ಆಯಿತು ಆಯಿತು, ನೀವೇನು ತಲೆಗೆಡ್ಸ್ಕೊಬೇಡಿ ಅಕ್ಕ ಯಾವ್ದಕ್ಕೂ. ಫಸ್ಟ್ ಹೆಣ್ಣು ಗಂಡು ನೋಡ್ಲಿ ಸುಮ್ಕಿರಿ, ಆಮೇಲೆ ಆಯ್ತದಂತೆ. ನಿಮ್ಗೆ ಯಾಕೆ ಹೆಣ್ಮಕ್ಳಿಲ್ಲ? ಇಲ್ಲ ಕನಕ, ಎರಡೇ ಗಂಡು ನನಗೆ, ಹೆಣ್ಣು ಇಲ್ಲ ಏನೂ ಇಲ್ಲ, ಎರಡು ಗಂಡು ಐಕ್ಳು ಅಷ್ಟೇ. ಅವರು ಮದುವೆ ಮುಂಜೆಗೆ ಓಡಾಡ್ಕ ಮಾಡೋರು ನಿಮ್ಮ ಮಗ ಹೇಳೋರು ಬತ್ತಂದ ಅಂಟ್ನಾಗೆ ಮದುವೆ ದಿವಸ ಏನು ಮಾಡಿಯವ? ಅವನು ತಂಗಿ ಕೈಗೆ ಬಂದ್ರೆ ತಂಗಿ ಬಿಟ್ಬಿಟ್ಟು ಅವನು ತಾನು ಮದುವೆ ಆಗಿರೋ ನಾನು ಜವಾಬ್ದಾರಿ ಇರೋನಾಗಿದ್ರೆ ಹೋಗತ್ತೆ ಮನೆಗೆ ಸೇರ್ಕತ್ತಿದ್ನ. ಏನು ಮಾಡಿರಿ? ಎತ್ತೀವಿ ನಾವು, ನಾವು ಮಾಡಬೇಕು. ನಾವು ಎತ್ಬಿಟ್ಟು ಅವ್ರ ಮೇಲೆ ಜವಾಬ್ದಾರಿ ಓದ್ಸಕ್ಕದ. ಆಯಿತು ಬಿಡಕ್ಕ, ಆಯಿತು ಬಿಡಿ, ಚೆನ್ನಾಗಿರ್ಲಂತೆ. ಅಯ್ಯೋ, ನಾವು ಕಷ್ಟಪಟ್ಟು ಸಿಕ್ಕಲ್ಲ, ಮಕ್ಕಳು ನೆಮ್ಮದಿಯಾಗಿರ್ಲಿ ಬಿಡಕ್ಕ. ಇನ್ನೇನು ಮಾಡಿಯೇ? ಅವ್ರಾಗ ಅವ್ರು ಹೊರ್ತ್ಕೊಂಡು ಬಾಳ್ಲಿಲ್ಲ ಅಂದಮೇಲೆ ನಾವು ಬಾಯ್ ಬಡ್ಕೊಳಕ್ಕಾಗದ ಅಷ್ಟೇ ಕನಕ, ಅಷ್ಟೇ ನಮ್ಮ ತೀರ್ಮಾನನವೇ. ನಾವು ಯಾವಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ, ಇರಲಿ ನೆಮ್ಮದಿಯಾಗಿ ಅವರು, ನೆಮ್ಮದಿಯಾಗಿರ್ಲಿ ಕಣವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.